ತಿರುಚಿಟ್ರಂಬಲಂ ಗುರುದೇವ. ಭೂಮಿ ಮೇಲೆ ಭಗವಂತನ ಅಸ್ತಿತ್ವ ತಿಳಿಯೋದು ಹೇಗೆ ಗುರುದೇವ?
ಭೂಮಿ ಮೇಲೆ ಭಗವಂತನ ಅಸ್ತಿತ್ವ ತಿಳಿಯುವುದು ಹೇಗೆ ಅಂತೇಳಿದರೆ, ನಾವು ಜೀವಂತವಾಗಿದ್ದೇವಲ್ಲ, ಶ್ವಾಸ ಉಂಟಲ್ಲ, ಅದುವೇ ಭಗವಂತನ ಅಸ್ತಿತ್ವ. ನಮ್ಮಲ್ಲಿ ಜೀವ ಉಂಟಲ್ವ, ಓಡಾಡ್ತೇವಲ್ವ, ಅದೇ ಭಗವಂತನ ಅಸ್ತಿತ್ವ. ಒಂದು ಡೆಡ್ ಬಾಡಿನ ಹೋಗಿ ನೋಡಬೇಕು, ಆಗ ಗೊತ್ತಾಗ್ತದೆ ಸತ್ಯ ಏನು ಅಂತೇಳಿ. ಆಗ ಭಗವಂತ ನಮ್ಮ ಜೊತೆಗಿದ್ದು ಎಷ್ಟೆಲ್ಲ ಕೆಲಸ ಮಾಡ್ತಾನೆ ಅಲ್ವಾ? ಆ ಉಸಿರೇ ಭಗವಂತ ಅಂತೇಳುದು, ಆ ಜೀವವೇ ಭಗವಂತ ಅಂತೇಳುದು, ತನ್ನ ಒಳಗಿರೋ ಆತ್ಮವೇ ಭಗವಂತ ಅಂತೇಳುದು. ಆತ್ಮದ ಅಸ್ತಿತ್ವ ಇಲ್ಲದಿದ್ದರೆ ದೇಹಕ್ಕೆ ಎಂತ ಕೆಲಸ? ಏನು ಕೆಲಸ? ಆಗ ದೇಹ ಚೆನ್ನಾಗಿರಬೇಕು ಅಂದರೆ ಆತ್ಮ ಚೆನ್ನಾಗಿದ್ದರೆ ಮಾತ್ರ. ಆಗ ಆತ್ಮವೇ ಪರಮಾತ್ಮ, ಪರಮಾತ್ಮವೇ ಜೀವಾತ್ಮ, ಎಲ್ಲವೂ ಪರಮಾತ್ಮನ ಲೀಲೆ. ಪರಮಾತ್ಮ ಇಲ್ಲದೆ ಇಲ್ಲಿ ಏನೂ ಇಲ್ಲ. ಅರ್ಥ ಆಯ್ತಾ? ಶುಭವಾಗಲಿ. ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣ.
ಗುರುವೇ ಶರಣ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.